ಉತ್ತಮರ ಸಂಘ ಎನಗಿತ್ತು ಸಲಹು, ಚಿತ್ತಜ ಜನಕ ಸರ್ವೋತ್ತಮ ಮುಕುಂದ.
ಓಹೋ ಶಂಭುಲಿಂಗ, ನಿನ್ನ ಕಣ್ಣಿಗೆ ನಾವೆಲ್ಲ ಹೇಗೆ ಕಾಣ್ತಿದ್ದೀವಪ್ಪ. ಉತ್ತಮರ ಸಂಘ ಎನಗಿತ್ತು ಸಲಹು ಅಂತೆ. ನಮಗಿಂತ ಶ್ರೇಷ್ಠವಾಗಿರೋರು ಇಲ್ಲಿ ಯಾರು ಇದ್ರೆ ತೋರ್ಸ್ಬಿಡಪ್ಪ.
ಅದರಲ್ಲೂ ನಮ್ಮ ಚಾಮರ ಸ್ವಾಮಿಗಳಂತೂ ಉತ್ತಮರಲ್ಲೇ ಉತ್ತಮರು.
ಅಯ್ಯೋ, ಯಾಕೆ ನೀವೆಲ್ಲ ವೈಯಕ್ತಿಕವಾಗಿ ತಗೋತಾ ಇದ್ದೀರಾ? ನಾನು ಹೇಳಿದ್ದು ದಾಸರ ಪದ ಅಷ್ಟೇ, ಅದರ ಮುಂದಿನ ಪದಗಳು ಏನು ಅಂತ ಗೊತ್ತಾ ನಿಮಗೆ? ಹೇಳ್ತೀನಿ ಕೇಳಿ, ಆಗ ನಿಮ್ಮ ಬಗ್ಗೆ ಹೇಳಿದ್ದೀನಿ ಅಲ್ವ ಅಂತ ನಿಮಗೆ ಗೊತ್ತಾಗತ್ತೆ. ತಿರುತಿರುಗಿ ಪುಟ್ಟಲಾರೆ, ಪರರ ಬಾಧಿಸಲಾರೆ, ಪರಿಪರಿ ಪಾಪಗಳ ಮಾಡಲಾರೆ. ಈಗ ಹೇಳಿ, ಇದು ನಿಮ್ಗಳ ಬಗ್ಗೆ ಹೇಳಿದ್ದಾ?
ಹಾ, ಇದು ಸರಿಯಾಗಿದೆ. ನಿನ್ನ ಬಗ್ಗೆನೇ ನೀನ್ ಹೇಳ್ಕೊತಾ ಇದ್ಯಾ. ನೀನೇ ಪಾಪದವನು, ಇನ್ನು ಪರಿ ಪರಿಯಾದ ಪಾಪ ಮಾಡೋದೆಲ್ಲಿಂದ ಬಂತು?
ಏನೇ ಹೇಳಿ ನಮ್ ಶಂಭು ಅಣ್ಣ ಹೇಳೋ ದಾಸರ ಪದ ಕೇಳೋದು ಸಂತೋಷನೇ ಅಲ್ವಾ?
ಅದನ್ನು ಬಾಯ್ ಬಿಟ್ಟು ಬೇರೆ ಹೇಳ್ಬೇಕಾ? ಸುಮ್ಮನೆ ಹಾಗೆ ತಮಾಷೆ ಮಾಡ್ದೆ. ಶಂಭುಲಿಂಗ, ಏನು ಬೇಜಾರು ಮಾಡ್ಕೋಬೇಡ.
ಚಾಮರಸ್ವಾಮಿಗಳೇ, ನಿಮ್ಮ ಬಗ್ಗೆ ನಮಗ್ ಗೊತ್ತಿಲ್ವಾ? ನಿಮ್ಮ ಮನ್ಸಲ್ಲಿ ಏನೂ ಕೊಂಕಿಟ್ಕೊಳ್ದೆ ಮಾತಾಡೋರು ನೀವು.
ಎಲ್ರೂ ಸರಿಯಾಗಿ ಕೇಳಿಸ್ಕೊಂಡ್ಬಿಡ್ರಪ್ಪ.
ಹೇಳಿ.
ಹಾ,
ಶರಣು ಬುದ್ಧಿಯವರಿದ್ದಾರ?
ಇದ್ದಾರೆ, ಬನ್ನಿ. ಏನಾಗ್ಬೇಕಾಗಿತ್ತು?
ತುಂಬ ಸಮಸ್ಯೆ ಆಗಿತ್ತು, ಅದಕ್ಕೆ ಬಂದ್ವಿ.
ಸಮಸ್ಯೆನಾ? ಏನದು?
ನಾವು ವೈದ್ಯರ ಹತ್ರ ಔಷಧಿ ತಗೊಂಡ್ವಿ, ಆದರೆ ಕಾಯಿಲೆನೇ ವಾಸಿ ಆಗ್ತಿಲ್ಲ.
ಕಾಯಿಲೆ ವಾಸಿ ಆಗದಿದ್ರೂ ಪರವಾಗಿಲ್ಲ, ಅವರು ವಿಚಿತ್ರವಾಗಿ ಆಡ್ತಾರೆ.
ನೀವೆಲ್ಲ ಏನಾದರೂ ಆ ರಾತ್ರಿ ವೈದ್ಯನ ಹತ್ರ ಹೋಗಿದ್ರಾ?
ಹೌದು, ಅದು ನಿಮ್ಗೆ ಹೇಗೆ ಗೊತ್ತಾಯ್ತು?
ಅದಾ, ಅದು ಹಾಗೆ ನಮಗೆ ಕೂತಲ್ಲೇ ಎಲ್ಲ ಮಾಹಿತಿ ಸಿಗುತ್ತೆ.
ಹಾಗಿದ್ರೆ ಇದು ಎರಡನೇ ಪ್ರಕರಣ.
ಶರಣು ಬುದ್ಧಿ.
ಬುದ್ಧಿ, ಇವರು ಆ ರಾತ್ರಿ ವೈದ್ಯನಿಂದ ಸಮಸ್ಯೆ ಅನುಭವಿಸ್ತಾ ಇರೋರು.
ವೀರಭದ್ರ ಸ್ವಾಮಿಗಳೇ, ಕಪಟ ವೈದ್ಯ ಅಂದ್ರೆ ಸರಿ ಹೋಗುತ್ತೆ ಅವನಿಗೆ.
ಸರಿಯಾಗಿ ಹೇಳಿದ್ರಿ ಚನ್ನವೀರ ಸ್ವಾಮಿಗಳೇ. ಇನ್ನು ಹೀಗೆ ಎಷ್ಟು ಜನರಿಗೆ ಮೋಸ ಮಾಡ್ಕೊಂಡು ಓಡಾಡ್ತಾನೋ ಏನೋ.
ಇವನಿಗೆ ಬುದ್ಧಿ ಕಲಿಸ್ಲೇಬೇಕು, ಇಲ್ಲ ಅಂದ್ರೆ ಎಲ್ರಿಗೂ ಅಪಾಯ.
ಅವರು ಕೊಟ್ಟಿರೋ ಔಷಧ ಏನಾದರೂ ತಂದಿದ್ದೀರಾ?
ತಂದಿದ್ದೀವಿ ಬುದ್ಧಿ, ಕೊಡಮ್ಮ.
ಅಲ್ಲಿಗೆ ನನ್ನ ಊಹೆ ಸಂಪೂರ್ಣವಾಗಿ ಸರಿಯಾಗಿದೆ.
ಏನಾಯ್ತು ಬುದ್ಧಿ?
ಎಲ್ಲರಿಗೂ ಒಂದೇ ಔಷಧವನ್ನು ಕೊಡ್ತಾ ಇದ್ದಾರೆ. ನಿನ್ನೆ ರೇವತಿ ಕೊಟ್ಟಿದ್ದು ಇದೇ ಔಷಧ.
ಜನರನ್ನ ಮಾದಕ ವ್ಯಸನಕ್ಕೆ ದೂಡುವಂಥ ಅಪಾಯಕಾರಿ ಮದ್ದು ಇದು. ಮೊದಲು ಇದಕ್ಕೆ ನಾವು ಪರಿಹಾರವನ್ನು ಹುಡುಕಲೇಬೇಕು.
ಹಾಗಾದ್ರೆ ಹೊರಡೋದಕ್ಕೆ ತಯಾರಿ ಮಾಡೋದಾ ಬುದ್ಧಿ?
ಹೌದು, ನೀವೆಲ್ಲ ನಿಮ್ಮ ಹಳ್ಳಿಗೆ ಹಿಂದಿರುಗಿ, ನಾವು ಅಲ್ಲಿಗೆ ಬರ್ತೀವಿ.
ಸರಿ ಬುದ್ಧಿ, ನಾವೆಲ್ಲ ಇನ್ನು ಬರ್ತೀವಿ.